ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಿಮಗೆ ನನ್ನ ಸೌಂಡ್ ಕೇಳಿಸ್ತದೆ ಏನೋ ಗೊತ್ತಿಲ್ಲ. ಇವತ್ತು ಈಗ ಟೈಮು ಎರಡು ಎರಡು ಗಂಟೆ ಹತ್ತು ನಿಮಿಷ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ಯಾಕೆ ಮೇಲ್ಗಡೆ ಬಂದೆ ಅಂತಂದರೆ, ಇವತ್ತು ನಮ್ಮನೆ ಭಾವನವ್ರ ಮನೆ ಸ್ಲ್ಯಾಬ್, ಹಾಗಾಗಿ ನಮ್ಮ ಮನೆ ಮೇಲೆ ನಿಂತ್ಕೊಂಡ್ರೆ ಅವ್ರ ಮನೆ ಸ್ಲ್ಯಾಬ್ ಸರಿಯಾಗಿ ಕಾಣಿಸುತ್ತೆ. ನೋಡಿ ಯಾವ ರೀತಿ ಸ್ಲ್ಯಾಬ್ ಹಾಕ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ, ತೋರಿಸ್ತೇನೆ ನಿಮಗೆ. Good evening. ದೇವಸ್ಥಾನಕ್ಕೆ ಹೋಗಿ ಬಂದೆ ಈಗ. ನಾನು ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಬಂದೆ ಹೋಗಿ ಬಂದೆ ಅಂತ ಅಂತೀನಲ್ಲ, ದೇವಸ್ಥಾನಕ್ಕಂದರೆ ಮಠಕ್ಕೆ, ಗೋಪಿನಾಥ ಮಠಕ್ಕೆ. ಅಲ್ಲಿ ರಾಮನಾಮ ಜಪದ ಅಭಿಯಾನ ನಡೀತಾ ಇದೆ. ಅಂದರೆ ಒಂದು ಒಂದೂವರೆ ವರ್ಷ, ಈಗ ಒಂದು ವರ್ಷ ಒಂದು ವರ್ಷ ಮೂರು ತಿಂಗಳು ಹಿಂಗಾಯಿತು ಸ್ಟಾರ್ಟ್ ಆಗಿ. ಡೈಲಿ ಒಂದು ಎರಡು ಎರಡು ತಾಸು ರಾಮನಾಮ ಜಪ ಮಾಡೋದಿದೆ ಮಠದಲ್ಲಿ. ಯಾ ಎಷ್ಟು ಬೇ ಟೈಮಿಂಗ್ ಇದೆ, ಅರ್ಧ ತಾಸು ಬೇಕಿದ್ರೆ ಹೋಗ್ಬೋದು, ಒಂದು ತಾಸು ಬೇಕಿದ್ರೆ ಹೋಗ್ಬೋದು. ನಾನು ಒಂದು ಗಂಟೆ ಹೋಗಿ ಬರ್ತೇನೆ. ನನ್ನ ಮಗಳು ಬರ್ತಾಳೆ, ಅವಳಿಗೂ ತಿಂಡಿ ಕೊಡಬೇಕು. ಹಾಗಾಗಿ ನಾನು ನಾಲ್ಕು ಗಂಟೆಗೆ ಹೋಗಿ ಐದು ಗಂಟೆಗೆ ಬರ್ತೇನೆ ನಾನು. ಈಗ ನೋಡಿ, ಈಗ ಅವಳಿಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹಲಸಿನ ಹಣ್ಣಿನ ಮುಳುಕ ಮಾಡಿಕೊಡ್ತೇನೆ ಈಗ, ನೋಡೋಣ. ಸಂಜೆ ಸ್ನ್ಯಾಕ್ಸಿಗೆ ಹಲಸಿನ ಹಣ್ಣಿನ ಮುಳುಕ. ಹಲಸಿನ ಹಣ್ಣಿನ ಮುಳುಕ, ಬಿಸಿ ಬಿಸಿ ಹಲಸಿನ ಹಣ್ಣಿನ ಮುಳುಕ ನಾನು ನನ್ನ ಮಗಳು ತಿಂತಾ ಇದ್ದೇವೆ. ಸೂಪರ್ ಆಗಿದೆ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇಲ್ಲಿ ನೋಡಿ, ಬಾದಾಮ್ ಮತ್ತು ಶೇಂಗಾ ನಿನ್ನೆ ರಾತ್ರಿ ಮಲಗೋ ಮೊದಲು ನೆನೆಸಿಟ್ಟಿದೆ. ಇವತ್ತು ಎಷ್ಟು ದೊಡ್ಡ ಇದೆ ಬಾದಾಮ್ ಮತ್ತು ಶೇಂಗಾ ನೋಡಿ. ನಾನು ಡೈಲಿ ನೆನೆಸೋದಿಲ್ಲ, ಯಾವಾಗಲಾದರೂ ನೆನಪಾದಾಗ ನೆನೆಸೋದು.
ಕ್ಯಾರೆಟ್ ಜ್ಯೂಸ್ ವಾಕಿಂಗ್ ಹೋಗಿ ಬಂದಮೇಲೆ ಕುಡಿತೀನಿ. ಇಲ್ಲಿ ಇವತ್ತು ಸೌತೆಕಾಯಿ ಮತ್ತು ರವೆ ಹಾಕಿ ದೋಸೆ ಮಾಡೋಣ ಅಂತ ಹೇಳಿ ಈಗ ನೆನೆಸ್ಬಿಟ್ಟು ಹೋಗ್ತೇನೆ. ಈ ಲೋಟದಲ್ಲಿ ಮೂರು ಲೋಟ ತಗೊಂಡಿದ್ದೆ. ಒಂದೆರಡು ಸೌತೆಕಾಯಿ, ಮೀಡಿಯಮ್ ಸೈಜ್ ಸೌತೆಕಾಯಿ ಹಾಕಿ ದೋಸೆ ಮಾಡೋದು. ಈ ಕಡೆ ಹಾಟ್ ವಾಟರ್ ಅದನ್ನ ಕುಡಿದ್ಬಿಟ್ಟು ವಾಕಿಂಗ್ ಹೋಗಿ ಬರ್ತೇನೆ. ವಾಕಿಂಗ್ ಹೋಗಿ ಬಂದೆ, ಕ್ಯಾರೆಟ್ ಜ್ಯೂಸ್ ಕುಡಿತಾ ಇದ್ದೀನಿ. ಬಾದಾಮ್ ಮತ್ತು ಶೇಂಗಾ. ಸಿಪ್ಪೆ ಸುಲ್ಕೊಂಡು ತಿನ್ನೋದಿದು. ನಾನು ಈಗ ಹೀಗೆ ತಿಂತಾ ಇದ್ದೇನೆ ನೋಡಿ. ಕಡಲೆ ಬೀಜನೂ ತುಂಬ ಚೆನ್ನಾಗಿರ್ತದೆ, ರಿಚ್ ಪ್ರೋಟೀನ್ ಇರ್ತದೆ ಶೇಂಗಾದಲ್ಲಿ. ನೆನೆಸಿ ತಿಂದರೆ ತುಂಬ ಬೆನಿಫಿಟ್ ಇದೆ. ಡೈಲಿ ಏನು ನೆನೆಸೋದಿಲ್ಲ, ಒಂದು ವಾರಕ್ಕೊಂದು ಸಲ ಅಥವಾ ಎರಡು ಸಲ ಹೀಗೆ ನೆನೆಸ್ಕೊಂಡು ತಿನ್ನೋದು.
ಗೋಧಿ ರವೆ ಮತ್ತು ಸೌತೆಕಾಯಿ ಹಾಕಿ ದೋಸೆ ಮಾಡೋಣ ಅಂಥೇಳಿ ಸೌತೆಕಾಯಿನ ಪೀಲರಲ್ಲಿ ಪೀಲ್ ಮಾಡಿಕೊಂಡೆ. ಇದನ್ನ ಈಗ ನಾನು ಚಾಪರಲ್ಲಿ ಚಾಪ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ <clears throat> ಮೆಟ್ಗತ್ತಿಲಿ ಚಾಪ್ ಮಾಡಿದ್ರೆ ಅಷ್ಟು ಸಣ್ಣ ಸಣ್ಣದಾಗಿ ಚಾಪ್ ಆಗಲ್ಲ. ಸೊ ನಾನು ಇದಕ್ಕೆ ಉಪ್ಪು ಎಲ್ಲ ಸೇರಿಸಿ ಈಗ ದೋಸೆ ಹಾಕ್ತಾ ಇದ್ದೇನೆ. ಈ ದೋಸೆ ತುಂಬ ಚೆನ್ನಾಗಿರುತ್ತೆ.
ಹ್ಯಾಪಿ ವರಮಹಾಲಕ್ಷ್ಮಿ ಎಲ್ರಿಗೂ. ನಿಮ್ಗೆ ಗೊತ್ತಿದೆ ಶುಕ್ರವಾರ ಇದು ವರಮಹಾಲಕ್ಷ್ಮಿ, ಹಾಗಾಗಿ ನೈವೇದ್ಯಕ್ಕೆ ಶೀರಾ ಮಾಡ್ತಾ ಇದ್ದೇನೆ. ಇವತ್ತು ಒಂದು ಸ್ಪೆಷಲ್ ಅಂದರೆ ಕಡಲೆಬೇಳೆ ಹೂರ್ಣನೂ ಮಾಡಬೇಕು. ಅದು ಯಾವಾಗಲೂ ವರಮಹಾಲಕ್ಷ್ಮಿ ಮಾತ್ರ ಮಾಡೋದು, ಉಳಿದ ಶುಕ್ರವಾರ ಶೀರಾ ಮಾತ್ರ ನೈವೇದ್ಯಕ್ಕೆ ಮಾಡೋದು. ಶೀರಾ ಮಾಡಿಕೊಂಡು ಕಡಲೆಬೇಳೆನ ಕುಕ್ಕರಲ್ಲಿ ಇಡ್ತೇನೆ. ಈಗ ಶೀರಾ ಆಗುವವರೆಗೂ ಕಡಲೆಬೇಳೆ ಬೇಯಿಸ್ಕೊಳ್ಳೋಣ.
ಇವತ್ತು ಶಿರಾದ ಜೊತೆಗೆ ನೈವೇದ್ಯಕ್ಕೆ ಕಡಲೆಬೇಳೆ ಹೂರಣ ಮಾಡಬೇಕಂತೇಳಿ ಕಡಲೆಬೇಳೆ ಹೂರಣನೂ ಕೂಡ ಇಟ್ಟೆ ಕುಕ್ಕರಲ್ಲಿ. ಅದು ನೋಡಿದ್ರೆ ಎಷ್ಟು ವಿಸಿಲ್ ಆದರೂ ಬೇಯಲೇ ಇಲ್ಲ, ಮತ್ತು ವಾಪಸ್ ವಾಪಸ್ ನೋಡಿ ಇಟ್ಟೆ. ಈ ಕಡೆ ಶಿರಾನೂ ರೆಡಿ ಆಗ್ತಾ ಇದೆ. ಇವತ್ತು ಮರ ವರಮಹಾಲಕ್ಷ್ಮಿ ಆಗಿದ್ದರಿಂದ ಕಡಲೆಬೇಳೆ ಹೂರಣನೂ ಕೂಡ ಮಾಡೋದೇ ಪದ್ಧತಿ. ಹಾಗಾಗಿ ಶಿರಾನೂ ರೆಡಿ ಆಯಿತು, ಈ ಕಡೆ ಕಡಲೆಬೇಳೆ ಹೂರಣನೂ ರೆಡಿ ಆಗಿದೆ ನೈವೇದ್ಯಕ್ಕೆ. ನಾನು ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದೆ. ನೋಡಿ ರಂಗೋಲಿ ಹೇಗಿದೆ ಹೇಳಿ ಹೇಳಿ ಹಾಗೆ ಅಲಂಕಾರನೂ ಮಾಡಿಕೊಂಡೆ ದೇವರಿಗೆ. ಸಿಂಪಲ್ಲಾಗಿ ಪೂಜೆ ಇವತ್ತು, ಗ್ರ್ಯಾಂಡಾಗಿ ಏನಿಲ್ಲ. ಹೀಗೆ ನಮ್ಗೆ ಗೊತ್ತಿರೋ ಪ್ರಕಾರ ಸಿಂಪಲ್ಲಾಗಿ ಪೂಜೆ.
ನಮ್ಮ ಮೇಲೆ ಮೇಲ್ಗಡೆ ದೇವರಿಗೆ ದಿನ ಬೆಳಿಗ್ಗೆನೇ ಪೂಜೆ ಮಾಡ್ಕೊಂಡು ಹೋಗ್ತಾ ಹೋಗ್ತಾರೆ ನನ್ನ ಹಸ್ಬೆಂಡು. ನಾನು ಲಕ್ಷ್ಮೀ ಫೋಟೋಗೆ ಮಾತ್ರ ಪೂಜೆ ಮಾಡಿದರೆ ಆಯಿತು. ಅರಿಶಿನ ಕುಂಕುಮ ಎಲ್ಲ ಹಾಕೋದು ಮೇಲ್ಗಡೆ ದೇವರಿಗೆ ಅಷ್ಟೇ. ಹಾಗೆ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಈಗ ಆರತಿನೂ ಮಾಡ್ತಾ ಇದ್ದೇನೆ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ಳೋದಷ್ಟೇ. ಹಾಗೆ ಆರತಿ ಎಲ್ಲ ಪೂಜೆನೂ ಕೂಡ ಆಯಿತು. ವರಮಹಾಲಕ್ಷ್ಮಿ ಅಂದರೆ ಏನೋ ಒಂದು ದೊ ಒಂದು ದೊಡ್ಡ ಹಬ್ಬದ ಥರನೇ, ವರಮಹಾಲಕ್ಷ್ಮಿ ಹಬ್ಬನೇ ಅಂತ ಹೇಳ್ತಾರೆ. ಹಾಗೆ ದೇವರಿಗೆ ಉಡಿಯೆಲ್ಲ ತುಂಬಿ ಆಯಿತು. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ನಾಲ್ಕು ಗಂಟೆ ಸುಮಾರು. ಅಲ್ಲಿ ನಮ್ಮ ಮಠದಲ್ಲಿ ಸಾಮೂಹಿಕ ಲಕ್ಷ್ಮೀ ಪೂಜೆ ಇತ್ತು, ಹಾಗಾಗಿ ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋಗಿ ಬಂದ ಮೇಲೆ ಮತ್ತೇನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಇದು ಸಂಜೆ ರಾತ್ರಿ ವಿಡಿಯೋ ಶೂಟ್ ಇದು, ಅಂದರೆ ರಾತ್ರಿ ಒಂಬತ್ತುವರೆಗೆ. ಅಲ್ಲಿಂದ ಬಂದ ಮೇಲೆ ಊಟ ಮುಗಿಸ್ಕೊಂಡು ಬಂದ್ವಿ, ಅಲ್ಲಿ ಊಟನೂ ಇತ್ತು. ಹಾಗಾಗಿ ಶೇಂಗಾ ಬೀಜನ ಹುರಿಲಿಕ್ಕೆ ಟೈಮೇ ಸಿಗಲಿಲ್ಲ. ಶೇಂಗಾ ಬೀಜನ ಹುರಿಬೇಕಂತ ಹೇಳಿ ಹುರಿತಾ ಇದ್ದೇನೆ. ತುಂಬ ಚೆನ್ನಾಗಿರ್ತದೆ, ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ, ಟೈಮ್ ಪಾಸಿಗೆ ತಿನ್ಕೊಳ್ಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬಾಯ್.